ಶ್ರೀರಾಮಚಂದ್ರ ಕೃಪಾಲು ಭಜಮನ ಹರಣ ಭವಭಯ ದಾರುಣಂ ನವಕಂಜಲೋಚನ ಕಂಜಮುಖ ಕರ ಕಂಜಪದ ಕಂಜಾರುಣಂ ಈ ಮಂತ್ರದ ಮೂಲಕ ಶ್ರೀರಾಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಶ್ರೀರಾಮನು ಆದರ್ಶ ಸುಪುತ್ರ, ವಾತ್ಸಲ್ಯದ ಸಹೋದರ, ಪರಿಶುದ್ಧ ಪತಿ ಮತ್ತು ಪ್ರಾಮಾಣಿಕ ಪ್ರಭುವಾಗಿ ಬದುಕುವ ಪರಿಯನ್ನು ತೋರಿಸಿದ ಮಹಾಪುರುಷನಾಗಿದ್ದಾನೆ. ಅನಾಥರ ರಕ್ಷಣೆ, ದುಷ್ಟ ಸಂಹಾರ, ಧರ್ಮಾನುಸರಣೆ, ಸತ್ಯಸಂಧತೆ, ಪಿತೃವಾಕ್ಯ ಪರಿಪಾಲನೆ, ಸಹನಶೀಲತೆ, ಧೈರ್ಯ, ದಯಾಭಾವನೆ, ಸ್ನೇಹಪರತೆ ಮುಂತಾದ ಮಾನವೀಯ ಮೌಲ್ಯಗಳನ್ನು ತನ್ನ ಬದುಕಿನಲ್ಲಿ ರೂಢಿಸಿಕೊಂಡು ಎಲ್ಲರೂ ಆದರ್ಶಯುತವಾಗಿ ಬದುಕಲು ದಾರಿ ತೋರಿಸಿದ ಮಹಾಪ್ರಭು ಶ್ರೀರಾಮಚಂದ್ರ. ಈ ಗುಣಗಳಲ್ಲಿ ಒಂದಾದರೂ ಗುಣಗಳನ್ನು ನಾವು ಅಳವಡಿಸಿಕೊಂಡ್ರೆ ನಮ್ಮ ಬದುಕಿನ ದಿಕ್ಕೇ ಬದಲಾಗಿಬಿಡುತ್ತೆ. ಧರ್ಮದ ಹಾದಿಯಲ್ಲಿ ನಡೆದವನಿಗೆ ಒಂದಲ್ಲ ಒಂದು ದಿನ ಒಳ್ಳೆಯದಾಗುತ್ತೆ, ಜಯ ಸಿಕ್ಕೇ ಸಿಗುತ್ತದೆ ಎಂದು ತೋರಿಸಿದ ಮಹಾಪ್ರಭು ಶ್ರೀರಾಮಚಂದ್ರ ನಮ್ಮೆಲ್ಲರಿಗೂ ಆದರ್ಶಪ್ರಿಯ. ಅಷ್ಟೇ ಅಲ್ಲ, ನಮ್ಮೆಲ್ಲರ ಶಕ್ತಿ. ಜೈ ಶ್ರೀರಾಮ್ ಎನ್ನುವ ಪದವೇ ನಮ್ಮಲ್ಲಿ ಎಷ್ಟೋ ನೆಗೆಟಿವ್ ಅಂಶಗಳನ್ನು ನಾಶ ಮಾಡಿಬಿಡುತ್ತೆ. ಜನರು ಸರ್ಪಗಳಿಗೆ ಹೆದರುವಂತೆ ಅವರು ಸುಳ್ಳು ಹೇಳುವ ಜನರಿಗೆ ಭಯ ಪಡ್ತಾರೆ. ಸತ್ಯವು ಈ ಜಗತ್ತನ್ನು ನಿಯಂತ್ರಿಸುತ್ತದೆ ಮತ್ತು ಧರ್ಮವು ಸತ್ಯದಲ್ಲಿ ಬೇರೂರಿದೆ. ಆದ್ದರಿಂದ ನಿನ್ನ ಜೀವನದಲ್ಲಿ ಸತ್ಯದ ಹಾದಿಯಲ್ಲಿ ಬದುಕು. ಯಾಕಂದರೆ ಸುಳ್ಳು ಸುಳ್ಳನ್ನೇ ನಂಬುತ್ತೆ. ಸುಳ್ಳಿನ ಬದುಕು ಸುಳ್ಳಿನಿಂದಲೇ ಮುಂದುವರೆದರೆ ನಿನ್ನ ಬದುಕೆ ಸುಳ್ಳಾಗಿ ಬಿಡುತ್ತೆ. ಆದ್ದರಿಂದ ಶ್ರೀರಾಮನ ಗುಣಗಳನ್ನು ಅಳವಡಿಸಿಕೊಳ್ಳುವುದು ಅತ್ಯವಶ್ಯಕವಾಗಿದೆ. ನಿಮ್ಮ ಜೀವನದಲ್ಲಿ ಮಾನವೀಯ ಮೌಲ್ಯಗಳು ಮತ್ತು ಧರ್ಮೀಯ ಗುಣಗಳು ಬೇಕೇ ಬೇಕು. ಇವು ನೀರಿನಲ್ಲಿ ತೇಲಾಡುವ ದೋಣಿಗಳಂತೆ ಕಷ್ಟದಲ್ಲಿ ನಮ್ಮನ್ನು ರಕ್ಷಿಸ್ತವೆ. ರಾವಣನು ಹತ್ತು ತಲೆಯ ಬುದ್ಧಿವಂತನಾಗಿದ್ದರೂ ಸಹ ಅವನು ಧರ್ಮರಹಿತನಾಗಿದ್ದರಿಂದ ಅವನ ವಿನಾಶವಾಯಿತು. ರಾವಣನನ್ನು ಭಗವಾನ್ ಶ್ರೀರಾಮ ಕೊಲ್ಲಲಿಲ್ಲ, ಆದರೆ ಅವನ ಅಹಂಕಾರ, ಅನೈತಿಕತೆ ಮತ್ತು ಅಧರ್ಮದಿಂದ ನಾಶವಾಗ್ತಾನೆ. ನಾನೇ ಶ್ರೇಷ್ಠ, ನನ್ನಿಂದಾನೇ ಎಲ್ಲ ಎನ್ನುವ ಹಮ್ಮನ್ನು ಬಿಟ್ಟು ಬಿಡು. ನಾನು ಎನ್ನುವುದು ನರಕ, ನಾವು ಎನ್ನುವುದು ಸ್ವರ್ಗ ಎಂಬುದನ್ನು ಯಾವತ್ತಿಗೂ ರೂಢಿಸ್ಕೋ. ಇದುವೇ ಶ್ರೀರಾಮಚಂದ್ರ ನಮಗೆ ಕಲಿಸಿದ ಆದರ್ಶ ಬದುಕು. ಪ್ರೀತಿ ಮತ್ತು ಗೆಳೆತನವನ್ನು ಸಮಾನರೊಂದಿಗೆ ಮಾತ್ರ ಮಾಡಬೇಕು. ಇಲ್ದಿದ್ರೆ ಸಿಂಹವು ಕಪ್ಪೆಯನ್ನು ಕೊಂದಂತಾಗುತ್ತದೆ. ನಾವು ನಡೆಯುವ ದಾರಿ, ನಾವು ಬದುಕುವ ಬದುಕು ಸತ್ಯ, ಧರ್ಮ, ಶ್ರದ್ಧೆಯಿಂದ ಇದ್ದಾಗ ಮಾತ್ರ ನೆಮ್ಮದಿಯಿಂದ ಬದುಕಲು ಸಾಧ್ಯ. ಆದ್ದರಿಂದ ಎಲ್ಲವೂ ನನಗೆ ಬೇಕು ಅನ್ನುವುದಕ್ಕಿಂತ ಇದ್ದುದರಲ್ಲಿ ತೃಪ್ತಿ ಕಾಣುವ ಮನಸ್ಥಿತಿಯನ್ನು ಬೆಳೆಸ್ಕೋಬೇಕು ಎಂದು ಶ್ರೀರಾಮನ ಆದರ್ಶ ಬದುಕು ನಮಗೆ ತಿಳಿಸುತ್ತೆ. ಕಾಡಿನಲ್ಲಿ ಸುತ್ತಾಡಿದ ರಾಮ ಯಾವತ್ತೂ ಕೆಟ್ಟವನಾಗಲಿಲ್ಲ. ಅಂತಃಪುರದಲ್ಲಿ ಬೆಳೆದ ರಾವಣ ಉದ್ಧಾರ ಆಗಲೇ ಇಲ್ಲ. ವ್ಯಕ್ತಿತ್ವ ಅನ್ನುವುದು ಆಸ್ತಿ ಅಂತಸ್ತಿನಲ್ಲಿ ಇಲ್ಲ, ಆಲೋಚನೆಗಳಲ್ಲಿ ಮಾತ್ರ ಇರುತ್ತೆ ಎಂದು ಶ್ರೀರಾಮ ಮರ್ಯಾದ ಪುರುಷೋತ್ತಮನ ಆದರ್ಶ ಗುಣಗಳು ನಮಗೆ ತಿಳಿಸ್ತವೆ. ಆದ್ದರಿಂದ ನಮ್ಮ ನೆಮ್ಮದಿಯ ಜೀವನಕ್ಕೆ ಶ್ರೀರಾಮನ ಆದರ್ಶ ಬದುಕು ಪ್ರೇರಣೆ ಆಗಬೇಕು ಅಷ್ಟೇ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.